ಏನೋ ಒಳ್ಳೆ ಹುಡುಗ ಅಂತಂದ್ರಿ, ನಿಮ್ಮನ್ನ ನಂಬಿಕೊಂಡಪ್ಪ ನಾನು. ನನಗಿರೋದು ಒಂದೇ ಮಗಳಾಳ.
ಏ ಒಳ್ಳೆ
ಏ ಭಾಳ ಒಳ್ಳೆವ್ನು, ಬಂಗಾರದಂತ ಹುಡುಗ.
ಹಾಂ, ಏನಾಯ್ತವ? ಯಪ್ಪ, ಏನೋ ಮಾಡಿದ್ನಲ್ಲ ಓ ಮರ, ನನಗಿರೋದು ಒಂದೇ ಮಗಳಾಳಪ್ಪ.
ಶಿವ ಏನ ಮಾಡಿದ್ನಲ್ಲಿ ಇವನು?
ಲೇ ಏನ್ ಮಾಡ್ದೆ?
ಕನಸೇನ ಏನು ಆತಂತ ಮಾಡಿಬಿಟ್ಟಿದ್ದಲ್ಲ ನಾನು. ಟೈಮ್ ಎಷ್ಟಾಗ್ಯದ? ಹಾಂ, ಬಳಗ ಮುಂಜಾನೆ ನಾಲ್ಕೂವರೆ. ಬಳಗ ಮುಂಜಾನೆ ಬಿದ್ದ ಕನಸು ನಾನು ಸತ್ತವಂತ. ಒಪ್ಕೊಂಡ್ರೆ ಒಪ್ಕೋಬೋದು ಪುಡಿಗೆ ಚಲೋ.
ಹಲೋ ಬ್ರೋಕರ್ ಬಾಬಾ,
ಅಲೇ ತಮ್ಮ, ಏನಲ್ಲೇ ನಿಂದ ಇನ್ನ ಕನ್ಯೆ ನೋಡಕ್ ಹೋಗಿಲ್ಲ? ನಿನ್ನೆ ಫೋಟೋ ಕಳಿಸಿದ್ನಲ್ಲ, ನೋಡಿದೆ ಇಲ್ಲ, ಏನಾಯ್ತು?
ನಿನ್ನೆ ರಾತ್ರಿ ಹುಡುಗಿ ಫೋಟೋ ಕಳಿಸಿಬಿಟ್ಟಿದ್ದೆಲ್ಲ, ಹಿಂಗೆ ನೋಡ್ಕೊಂಡು ಮಕ್ಕಂಬಿಟ್ಟಿನಿ. ಕನಿಸಿನಾಗ ಅದೇ ಹುಡುಗಿ ಬಂದ್ಬಿಟ್ಟಳ. ನೀ ನೋಡಿದ್ರೆ ಹುಡುಗಿ ಅಪ್ಪ ಆಗಿದ್ದಿ, ನೀನು ನೋಡಿದ್ರೆ ಕಿವಿ ಕೇಳಂಗಿಲ್ಲ, ಅಕ್ಕಿ ನೋಡಿದ್ರೆ ಕನ್ನಡ ಬರಂಗಿಲ್ಲ, ಹಿಂದಿ ಬರ್ತದ. ಮುಂಡಾ ಮುಚ್ಚು ದಂಡಿಗರ್ಲಣ್ಣ, ನಂದು ಕತೆ ಕತೆ ಆಯ್ತು ಕನಿಸಿನಾಗ.
ಓ ಹೌದೇನು, ಆಯ್ತಾಯ್ತಾಯ್ತಾ, ಈಗ ಹೋಗಿ ನೋಡಕ್ಕೆ ಹೋಗಿಬಿಡು. ನೋಡ್ತಮ್ಮ, ಅವ್ರು ಏನೇ ಮಾತಾಡಿದ್ರು ನೀನು ದುಸ್ರ ಮಾತಾಡಬಾರ್ದು, ಬರೀ ಓಸಕ್ಕೆ ಹ್ಞೂ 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 ಇಷ್ಟೇ ಅನ್ಬೇಕು ನೋಡು.
ಏ ನಾನು ತಲೆ ಕಡಿಸಲ್ಲ, ನೀ ಹೇಳಿದ್ಮೇಲೆ ಆಯ್ತು. ಅವ್ರು ಏನೇ ಹೇಳಿ ಬರೀನೇ ಅದಕ್ಕೆ ಹ್ಞೂ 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 ಅಂತೀನಿ, ಆಯ್ತಾ?
ಅಲ್ಲಪ್ಪ, ಮತ್ತೆ ಅದು ಲಗ್ನ ಗಟ್ಟಿ ಆದ್ಮೇಲೆ ಮತ್ತೆ ಅರ್ಧ ತೊಲೆ ಬಂಗಾರ ಹಾಕ್ತಂತ ಹೇಳಿದ್ದಲ್ಲೇ.
ನಿನ್ನ ಸಲುವಾಗಿ ಅರ್ಧ ತೊಲೆ ಬಂಗಾರ ಮನ್ಯಾಗ ತಂದು ಇಟ್ಟಿನಿ, ಗಟ್ಟಿ ಆದ ತಕ್ಷಣ ನಿನ್ನ ಬಳ್ಳಾಗ ತಂದು ಹಿಂಗ ತುರುಕಿ ಬಿಡ್ತೀನಿ, ಆಯ್ತಾ?
ಏ ಯಪ್ಪ, ಹಿಂಗೆ ತುರುಕ್ತು ತುರುಕ್ತು ಅಂದಾರಪ್ಪ ಯಪ್ಪ, ಇನ್ನೂ ಒಂದು ಅಡದ್ರೂ ಕೊಟ್ಟಿಲ್ಲ.
ಏ ಆಯ್ತಾಯ್ತು, ನೀನು ಹೇಳಿದ ಮೇಲೆ ಆಯ್ತು ಮಾರ, ದೇವ್ರಂತ ಮನುಷ್ಯ ನೀನು. ಆಯ್ತು ಇಡ್ತೀನಿ. ಹಾಂ, ದೋಸರು ಬರಕೈತೆ, ಟೈಮ್ ಆಗ್ತದೆ, ಮತ್ತೆ ರಾವ್ ಕಾಲ ಬಂತಂದ್ರೆ ಕಷ್ಟ ಬಿಡ್ತದೆ. ನಾ ಫೋನ್ ಇಡ್ತೀನಿ, ಆಮೇಲೆ ಮಾಡ್ತೀನಿ. ನೀಡೋಣ ಸಟ್ ಪಟ್ ಡುಡಮ್ ಇಟ್ಬಿಡೋಣ ಫೋನ್.
ಹಾಂ.
ಏನಪ್ಪ ಇನ್ನೂ ಗಟ್ಟಿಯಾಗಿಲ್ಲ ಲಗ್ನ?
ಆತು ಆತಪ್ಪ, ಆತು.
ದೋಸ್ತ ಎರಡೆರಡು ಮಕ್ಳು ಆಡಿದ್ರು ನಿನಗೇನ ಇಲ್ಲ?
ಅವ್ರು ಆಡಿದ್ರ ಅಂತ ನಾ ಏನು ಮಾಡ್ಬೇಕು? ಆತು ಆತಪ್ಪ.
ಅಲ್ಲ, ಎರಡೆರಡು ಮಕ್ಕಳು ಇಲ್ಲ, ಇನ್ನೇನು ಮಾಡ್ಬೇಕು?
ಜೀರಾಯ್ ಜಗ್ಗ ಮುಂಡ ಮುಚ್ಚ ದಂಡಿಗೆ ಇರಲಿ, ಸಾಯನ ಸಾಯವಲ್ಲಿ ಒಂದು ಕಾಲ ಸಾಕಾಗ್ಯದ ಕಡೆ. ಯಾವಾಗ ನೋಡಿ ಲಗ್ನ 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 ಅಂತ. ಏ ಏನೋ ಮಾರ, ಎಷ್ಟೊತ್ತು ಬರಕ ಟೈಮ್ ಆಗ್ತದ, ಜಲ್ದಿ ಮಾತು ಹೇಳಿಲ್ಲ ನಿಮಗೆ ನಾನು.
ಅಲ್ಲಪ್ಪ, ನಿನಗ ಒಳ್ಳೇದಾಗ್ಲಿ, ಜಲ್ದಿ ಗಟ್ಟಿ ಆಗ್ಲಿ ಅಂತೇಳಿ ಬೂದಿ ಬಸ್ ಹೋಗಿ ಕಾಯಿ ಹೊಡ್ಕೊಂಡ್ ಬಂದೀವಿ.
ಎಂಥ ದೋಸ್ತ್ರಯ್ಯ ನೀವು, ಎಲ್ಲ ದೋಸ್ತರು ಕುಡಿಯಕ್ಕೆ ತಿಂಬ ಕರ್ಕೊಂಡು ಹೋದ್ರೆ ನೀವು ನನಗೆ ಹೆಣ್ಣು ನೋಡಕ್ಕೆ ಎಷ್ಟು ಕಷ್ಟ ಪಡಕತ್ತೀರಿ. ನೀವು ಹೆಣ್ಣು ನೋಡಕ್ಕಲ್ಲ ಎಷ್ಟು ಕಷ್ಟಪಟ್ಟಿರಲ್ಲ ಗೊತ್ತಿಲ್ಲ, ಆದ್ರೆ ನನಗೆ ಹೆಣ್ಣು ನೋಡಕ್ಕೆ ಎಷ್ಟು ಕಷ್ಟ ಪಡಕತ್ತಿರಲ್ಲ. Thanks ದೋಸ್ತ.
ಹುಡುಗಿ ಹುಡುಕದೇನು ಕಷ್ಟ ಅಲ್ಲ ಶಿವ, ಲಗ್ನಾಗ ಆಮೇಲೆ ಗೊತ್ತಾಗ್ತದ. ಸಂಸಾರ ಅಂಬದು ಯಾವನ್ ಕಂಡಿಡ್ದಾನ ಇಲ್ಲ ಅಂತ ಅನ್ಲಿಲ್ಲ ಅಂದ್ರೆ ಅವಾಗ ನೀನು ಆಯ್ತಾ.
ಏನ್ ಹೇಳಕತ್ತೀರಲ್ಲ ಇವನ?
ಅದೆಲ್ಲ ನಿನ್ಗೆ ಗೊತ್ತಾಗಿಲ್ಲ, ಈಗ ಮದುವೆ ಆಗಿ ಮುಂದೆ ಗೊತ್ತಾಗ್ತದ. ಈಗ ರಾವ್ ಕಾಲ ಹತ್ರ ಬರಕೈತದ, ಜಲ್ದಿ ಹುಡುಗಿ ನೋಡೋಕೆ ನಡಿ, ಇಲ್ಲಪ್ಪ ಅಂದ್ರೆ ಇದನ್ನು ಮುಂಡ ಮುಸ್ತದ ನೋಡು.
ಏ ನಡಿ ಮಾರ, ಇಲ್ಲ
ಅಲ್ಲ, ಇದು ಶರ್ಟ್ ಅನ್ನು ಚೇಂಜ್ ಮಾಡ್ಬೇಕಾಗಿತ್ತು.
ಏ ಇಸ್ತ್ರಿ ಕಟ್ತದ ಅಂತೇಳಿ ಬ್ಯಾಗಿನ ಇಟ್ಕೊಂಡು ಹೊಸ ಶರ್ಟ್ ಅಲ್ಲಿ ಹಾಕೊಂಡ್ಬಿಡ್ತೀನಿ.
ಬಾ, ಆಯ್ತು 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 ಬಾ,
ನೋಡಿದ್ರೆ ಹುಡುಗಿ ನೋಡಿದ ತಕ್ಷಣ ಒಪ್ಕೊಂಡ್ಬಿಡ್ಬೇಕು. ನನ್ನ ಸಾಮಾನ್ಯ ಮಾಡಿದ್ದೆ ನನ್ನ.
ಕೊಡು ಸುಮ್ಮನೆ.
ಏ ಗಾಡಿ ತುರ್ರ ಹೊಡಿತೀನಿ, ಗಟ್ಟಿ ಹಿಡ್ಕರಿ.
ಐವತ್ತೊಂದನೇದಿದು ಏನಾನ ಮಾಡಿ ಒಟ್ಟು ಫಿಕ್ಸ್ ಮಾಡಲೇಬೇಕು ನಾವು ಇದನ್ನ.
ಇಲ್ಲ ಇಲ್ಲ, ಆ ಬ್ರೋಕರ್ ನಮ್ಮ ಬಾಬಾನಿಗೆ ಹೇಳ್ಬಿಟ್ಟಿನಿ, ಈ ಪಕ್ಕ ಫಿಕ್ಸ್ ಆತಂತ ಹೇಳ್ಬಿಟ್ಟನ.
ಹೌದು, ಹಾಂ, ಮತ್ತೆ ಮುಂದೆ ಮುಂದೆ ನಾವು ಬರಂಗಿಲ್ಲ ನೋಡಿ, ಇದೆ ಲಾಸ್ಟ್ ನಮಗೆ.
ಆಯ್ತಾಯ್ತು, ಇಲ್ಲ ಇಲ್ಲ ಪಕ್ಕ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆತ, ತಲೆ ಕೆಡಿಸ್ಬಿಟ್ಟು.
ಹಾಂ,
ಯಾರು ನೀವು?
ನಾವಪ್ಪ ಹಸಿ ಕಸ ಒಣ ಕಸ ತೊಂಬರಪ್ಪ.
ನಾವಿನ್ನ ಕ್ಲೀನ್ ಮಾಡಿಲ್ಲಪ್ಪ, ಸಾಯಂಕಾಲ ಬರ್ರಿ.
ನಡಪ್ಪ ಸಂಜೆಗೆ ಬರಮ್ಮ.
ಏ ಏನು ಇವನು?
ಇಲ್ಲ, ಇವ್ನು ಸುಮ್ಮನೆ ಕರ್ಕೊಂಬಂದಿ ಬಿಡಪ್ಪ.
ಹಾ
ನೀವ್ಯಾರ್ರಿ?
ನಾ ಈ ಮನೆ ದೊಡ್ಡ ಮಗ.
ಬಮದ ಓದ್ ಸಣ್ಣ ಮಕ್ಕಳು ಸ್ವಲ್ಪ ಬುದ್ಧಿ ಅದಲ್ಲ. ಏ ನನ್ನ ಹೆಂಡ್ತಿ ತಮ್ಮಲ್ಲಿ ಅವನು ಏನ ಬೇಕು ನನಗತ್ರ.
ಏನು ಬಾಮ ಇದ
ಹ್ಞೂ ಬಾಮ ಇದೆ ಹಂಗ ನೋಡಪ್ಪ, ಬಂಗಾರ ಕೊಂಡು ನೋಡಿಯಪ್ಪ ನೋಡಿ.
ನಡಿ
ಹ್ಞೂ ನಿಮ್ಮ ಅಕ್ಕ ನೋಡಕ್ಕೆ ಬಂದಿ ನೋಡಿ ನಾವು ನೋಡಿ
ನನ್ನ ನೋಡಕ್ ಬಂದು ಇವನಲ್ಲಿ ಇವಾಗಲೇ ಭಯ ಹೋದಂತಾನೆ ಇವನು.
ಬಾ ಮೈದಾನ ಹಾಕತ್ಬಿಟ್ಟಣ.
ಕುಂತು.
ನಿಮ್ಮ ತಂದೆಯವರು ಎಲ್ಲಿ ಹೋಗಿದ್ದಾರೆ?
ಟಿ ವಿ ಸಿಗ್ನಲ್ ಬರಲ್ದು, ಮ್ಯಾಗ ಪುಟ್ಟ ಅಳ್ಳಾಡ್ಸಕ್ಕೆ ಹೋಗ್ಯಾನ.
ಓ ಹೋ ಹೋ, ಪುಟ್ಟಿ ಅಳ್ಳಾಡ್ಸಕ್ಕೋ ನಾನು.
ಆಯ್ತಾಯ್ತು, ಅಳ್ಳಾಡ್ಸಲ್ಲ ಅಳ್ಳಾಡ್ಸಲ್ಲ, ಹಂಗೇನಿಲ್ಲ.
ತಮ್ಮ, ನಿಮ್ಮ ಹೆಸರು?
ಸುಂದರ.
ಏನ
ಸುಂದರ.
ಸುಂದರ ನಮ್ಮಪ್ಪ ಬಂಗಾರಗೊಂಡ ಸುಂದರ.
ಚಲೋಟ ನಿಮ್ಮಪ್ಪ ನಿನಗೆ ಹೆಸರು ಸುಂದರ, ಅದ್ಭುತಲೇ ನೀನು. ಬಾಮೈದ ಸೂಪರ್ ಅದನ.
ಸುಂದರ ಅವರೇ, ನಿಮ್ಮ ಅಕ್ಕನ ನೋಡಕ ನಿಮ್ಮ ಮಾವು ಬಂದನ ಅಂತೇಳಿ ಕರ್ಕೊಂಬೋಗು.
ಜಲ್ದಿ ಕರ್ಕೊಂಬರಪ್ಪ, ಟೈಮ್ ಇಲ್ಲ ನಮಗೆ. ರಾವ್ ಕಾಲ ಬಂತಂದ್ರೆ ಕಷ್ಟ ಆಗ್ಬಿಡ್ತದೆ ಮತ್ತೆ.
ಏನಲ್ಲೇ ಇವನು ಒಳ್ಳೆ ಸೈಕ ಇದ್ದಂಗಾನ, ಇದನ್ನು ಡಮ್ಮಲೇ ದೇವೆ.
ಬಾಯಿ ಮುತ್ತಲೆ ಸ್ವಲ್ಪ ಬುದ್ಧಿ ಅದ. ಏನೋ ಮಾರ ಎಲ್ಲದಕ್ಕೂ ಡಮ್ಮ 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 ಅಂತಾನ. ಸುಮ್ಮನೆ ಕರ್ಕೊಂಬಂದಿವಪ್ಪ ಇವನ ನಾವು.
ನಿಮ್ಗೆ ಅದಕ್ಕೆ ಹೇಳಿದ್ರೆ ಅವ್ನು ಕರ್ಕೊಂಬರೋದು ಬೇಡ ಅಂತೇಳಿ.
ಏನು ಮಾಡ್ತಪ್ಪ, ಕರ್ಕೊಂಬಂದಿಲ್ಲ ಅಂದ್ರೆ ನಡೆಯಂಗಿಲ್ಲ. ಇವ್ ಇರ್ಬೇಕು ಇವ್ ನಮ್ಗೆ, ಇಲ್ಲಾಂದ್ರೆ ನಡೀದಿಲ್ಲ.
ಅಲ್ಲೇ ಸುಮ್ ಕುಡು ಕುಡು.
ಸೊ ಬಾಯಿ ಮುಚ್ಚು, ಬಂದ್ರಲ್ಲಿ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸುಂದ್ರ ಹೋಗಪ್ಪ, ಸ್ವಲ್ಪ ನೀರು ತಗೊಂಬ. ಬ್ರೋಕರ್ ಬಾಬಣ್ಣವರು ಜಂಗಮವಾಣಿ ಮುಖಾಂತರ ನೀವು ಬರ್ತಾ ಇರೋ ವಿಷಯ ತಿಳಿಸಿದ್ರು. ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ? ಅದು ಸ್ವಲ್ಪ ದೂರದರ್ಶನ ಸಂಕೀರ್ಣ ವ್ಯವಸ್ಥೆ ಹದಗೆಟ್ಟಿತ್ತು, ಅದಕ್ಕೆ ಸ್ವಲ್ಪ ಮೇಲ್ಗಡೆ ಹೋಗಿ ಬಂದೆ.
ಅದೇ ನಿಮ್ಮ ಮಗ ಅವಾಗ ಹೇಳಿದ ನಮಗ.
ಏನಂತ?
ಅದೇ ಅಪ್ಪ ಮೇಲೆ ಅಳ್ಳಾಡ್ಸಕ್ ಹೋಗ್ಯಾನ ಅಂತ ಹೇಳ್ದ.
ಅಂದಂಗ ನಿಮ್ಮ ಹುಡುಗಗೆ ಎಲ್ಲಾರ ನೋಡಕತ್ತೀರೇನ್ರಿ?
ನೋಡಕತ್ತೀವ್ರಿ, ಸಾಕಷ್ಟು ಕಡೆ ನೋಡಕತ್ತೀವಿ. ಆದ್ರೂ ನೋಡಿದವರೆಲ್ಲರೂ ಸರ್ಕಾರಿ ಹುದ್ದೆ ಬೇಕು, ಸರ್ಕಾರಿ ಹುದ್ದೆ ಬೇಕು ಅಂತ ಇದ್ದಾರೆ. ನಮ್ಮ ಹುಡುಗ ಖಾಸಗಿ ಕಂಪ್ನ್ಯಾಗ ನೌಕರಿ ಮಾಡಕತ್ತೇನ. ಭಾಳ ಒಳ್ಳೆ ಹುಡುಗ ರೀ ನನ್ನ ಮಗ, ಸುಂದರ.
ಎಂಥ ಸುಂದರ ಇರೋ ಸೌಂದರ್ಯ ಎಲ್ಲ ತಂದು ನಿನ್ನ ಮಗ ಕೊಟ್ಬಿಟ್ಟನ್ ದೇವರು. ಹಾ, ಸಾಕ್ಷಾತ್ ಸ್ವರ್ಗದ ಅಧಿಪತಿ ಇಂದ್ರನ ನೋಡಿದಂಗಾಗುತ್ತೆ ನಿಮ್ಮ ಮಗನ ನೋಡಿದ್ರೆ.
ಯಜಮಾನ್ರೇ, ರಾವ್ಕಲ ಬೇರೆ ಹತ್ರ ಬರಕತ್ತದ, ಬೇಗ ನಿಮ್ಮ ಮಗಳನ್ನ ಕರೆಸ್ತೀರೇನ್ರಿ?
ಆಯ್ತಾಯ್ತು. ಅಮ್ಮ ಪುಷ್ಪಾವತಿ, ಬಾ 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 ಬಾ.
ಅಲ್ರಿ, ಹಿಂಗ್ಯಾಕೆ ಕರಿತೀರಿ ನಿಮ್ಮ ಮಗಳು ನೀವು?
ನಾವು ನನ್ನ ಮಗಳನ್ನ ಹಸು ಹಸು ಬೆಳೆಸಿದಂಗ ಬೆಳೆಸಿನ್ರಿ.
ಹೌದೌದು.
ಹಸು ಬೆಳೆಸಂಗೆ ಬೆಳೆಸ.
ಮಗಳನ್ನೇನು ಹಸು ಬೆಳೆಸಂಗೆ ಬೆಳೆಸ್ಯಾರ, ಮಗ ನೋಡು ಅವನು ಕೋತಿ ಬೆಳೆಸಂಗೆ ಬೆಳೆಸ್ಯಾರ.
ಏಯ್.
ಅದು
ಏನ್ ಅನ್ನಕತ್ತೀರಲ್ಲ?
ಏ ಏನು ನೋಡ್ರಿ ಏನು ನೋಡ್ರಿ, ನಿಮ್ಮ ಮಗಳ ಕರೀರಿ.
ಆಯ್ತಾಯ್ತು. ಅಮ್ಮ ಪುಷ್ಪಾವತಿ, ಬಾ ಬಾ ಬಾ. ನೋಡಮ್ಮ, ಹುಡುಗನ್ನ ಚೆನ್ನಾಗಿ ನೋಡ್ಕೊಂಡ್ಬಿಡು. ನಿನ್ನ ಮನಸ್ಸಿನಲ್ಲಿ ಏನಾದರೂ ಪ್ರಶ್ನೆ ಕೇಳಬೇಕು ಅಂತಿದ್ರೆ ಖಂಡಿತವಾಗಿ ಕೇಳು.
ಅಪ್ಪ, ಹುಡುಗಗೆ ನಾನೊಂದು ಪ್ರಶ್ನೆ ಕೇಳಬೇಕು.
ಕೇಳಮ್ಮ, ಒಂದು ಯಾಕೆ ನೂರು ಪ್ರಶ್ನೆ ಕೇಳು.
ನಿಮ್ಮ ಮನೇಲಿ ಇನ್ವರ್ಟ್ರ್ ಇದೆನಾ?
ಇನ್ವೆಟ್ರ್ ಇನ್ವೆಟ್ರ್ ಇತ್ತು. ನೀವು ನಮ್ಮ ಮನೆಗೆ ಬಂದಮೇಲೆ ಇನ್ವೆಟ್ರ್ ಕನೆಕ್ಷನ್ ತೆಗೆದು ಬಿಡ್ತೇನೆ.
ಯಾಕೆ?
ಯಾಕಂದರೆ ಇನ್ವೆಟ್ರ್ ಕೊಡೋ ಬೆಳಕಿಗಿಂತ ನಿಮ್ಮ ನಗುವಿನ ಬೆಳಕು ಜಾಸ್ತಿ ಐತಿ, ಅದಕ್ಕೆ.
ಅಪ್ಪ, ಹುಡುಗ ನನಗೆ ಒಪ್ಪಿಗೆ ಆಗಿದ್ದಾರೆ.
ಅಮ್ಮ, ಹೌದಾ? ಹಾ, ಒಪ್ಪಿಗೆ ಆಗ್ಲೇಬೇಕಮ್ಮ, ಒಪ್ಪಿಗೆ ಆಗ್ಲೇಬೇಕು. ಯಾಕೆಂದ್ರೆ ಹುಡುಗ ಸರ್ವಗುಣ ಸಂಪನ್ನ, ಮೇಲಾಗಿ ಸರ್ಕಾರಿ ಹುದ್ದೆ, ಅಲ್ಲದೆ ಇಪ್ಪತ್ತು ಎಕರೆ ನೀರಾವರಿ ಹೊಲ ಇದೆ ಅವನಿಗೆ.
ಯಜಮಾನ್ರೆ, ನನಗೆ ನೌಕರಿ ಐತಿ, ಹೊಲ ಐತಿ ಅಂತ ಯಾರು ಹೇಳಿದ್ರು ನಿಮ್ಗೆ?
ಮತ್ತಾರಪ್ಪ, ಆ ಬ್ರೋಕರ್ ಬಾಬಣ್ಣ ಹೇಳಿದ.
ಅದಕ್ಕೆ ಅಂತೀನಿ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಹೇಳಿದ.
ಹ್ಞೂ ಹ್ಞೂ
ನೋಡ್ರಿ ಯಜಮಾನ್ರ, ನಾವು ಸುಳ್ಳು ಹೇಳೋರಲ್ಲ. ಒಂದಾ ಮಾತನಾಗ ಹೇಳ್ಬೇಕಂದ್ರೆ ನನಗೆ ಸರ್ಕಾರಿ ನೌಕರಿ ಇಲ್ಲ, ನನಗೆ ಹೊಲ ಗೀತ ಇಲ್ಲ, ನಾನೊಂದು ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತೀನಿ.
ಹಾಗಾದ್ರೆ ಈ ಮದುವೆ ನಡೆಯೋದೇ ಇಲ್ಲ.
ಹಾಗಾದರೆ ಹಾಂ,
ನಾನು ಹೇಳಲ್ಲ ಅವಾಗಲೇ ಆಗೋದಲ್ಲ ಬಾಲೆ ಅಂತ.
ಈ ಹೆಣ್ಣೆತ್ತೋರ ಸಮಸ್ಯೆ ಏನಂತ ನಮ್ಗೆ ಗೊತ್ತಾಗೋಲ್ತು. ಮಗ ಪ್ರೈವೇಟ್ ಕಂಪ್ನಿಗೆ ಹೋಗಿ ಹತ್ತು ಇಪ್ಪತ್ತು ಸಾವಿರ ಸಂಬಳ ತಗೊಂಡ್ರೂ ಪರವಾಗಿಲ್ಲ, ಅಳಿಯ ಮಾತ್ರ ಸರ್ಕಾರಿ ನೌಕರಿ ಇರೋನ ಬೇಕಂತ. ಇವರು ಡಿಮ್ಯಾಂಡೇ ವಿಚಿತ್ರ ಅದಾವ. ಸರ್ಕಾರಿ ನೌಕರಿ ಇಲ್ಲ, ಕಡಿಮೆ ಸಂಬಳ ತಗೊಂತಾನ, ಹೊಲ ಇಲ್ಲ, ಹೊಲ ಐತಿ ಆದ್ರೆ ಹೊಲ್ದಾಗ ಕೆಲಸ ಮಾಡ್ತಾನ, ಪ್ರೈವೇಟ್ ಕೆಲಸ ಮಾಡ್ತಾನ, ಗಿಡ್ಡಕ್ಕದನ, ಕರ್ರಗದನ, ಎತ್ತರದನ, ತಲೆ ಕೂದಲಿಲ್ಲ, ಸ್ವಂತ ಮನೆ ಇಲ್ಲ, ಹಿಂಗೆ ಎಲ್ಲದಕ್ಕೆ ಬ್ಯಾಡ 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 ಅಂದ್ರೆ ನಿಮ್ಮ ಮಗಳಿಗೆ ಗಂಡ ಯಾವಾಗ ಸಿಗುತ್ತೆ?
ಬೇಡ, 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 ಬೇಡ.
ಆಕೆಗೆ ಯಾವಾಗ ಮದುವೆ ಆಗುತ್ತೆ? ನೀವು ಯಾವಾಗ ಮಾವ ಆಗ್ತೀರಿ? ನೀವು ಯಾವಾಗ ತಾತ ಆಗ್ತೀರಿ? ಹ್ಞೂ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಐತೆ ಅನ್ನೋದು ಸತ್ಯ, ಒಪ್ಕೊಂತೀನಿ. ನಮ್ಮ ಮಗಳಿಗೆ ಸರ್ಕಾರಿ ನೌಕರಿ ಇರೋನೇ ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಬೇಕು ಅಂತೇಳಿ ಹುಡುಕಿ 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 ನಿಮ್ಮ ಮಗಳು ವಯಸ್ಸು ಹೆಚ್ಚಾಕತ್ತೆ ಹೊರತಾಗಿ ನಿಮಗೆ ಬೇಕಾದಂಥ ಹುಡುಗ ಸಿಗವಲ್ಲ. ಪ್ರತಿ ಹುಡುಗಿಯರು ಆಸೆ ಪಡೋದೊಂದ, ನನ್ನ ಗಂಡನಿಗೆ ಕಡಿಮೆ ಸಂಬಳ ಬಂದರೂ ಪರವಾಗಿಲ್ಲ, ಒಳ್ಳೆ ಮನಸ್ಸಿರಬೇಕು, ನನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಯಾವುದೇ ಚಟ ಇರಬಾರ್ದು ಅಂತೇಳಿ ಆಸೆ ಪಡ್ತಾರೆ. ಆದ್ರೆ ನೀವು ಏ ನನ್ನ ಅಳಿಯ ಗೌರ್ಮೆಂಟ್ ನೌಕರಿ ಇರಬೇಕು, ಏ ದೊಡ್ಡ ದೊಡ್ಡ ಕಂಪ್ನಿಗೆ ವರ್ಕ್ ಮಾಡಬೇಕು, ಎಪ್ಪತ್ತು ಲಕ್ಷ ತೊಗೊತಾನ, ಎಂಬತ್ತು ಲಕ್ಷ ತೊಗೊತಾನ, ಮಂದಿ ಮುಂದೆ ಹೇಳ್ಕೊಂಡು ತಿರುಗಾಡಕ್ಕೆ ಬಡ್ದಾಡ್ತೀರಿ. ಸರ್ಕಾರಿ ನೌಕರಿ ಇದ್ದೋನಿಗೆ ಕೊಟ್ರೆ ಮಾತ್ರ ನಿಮ್ಮ ಮಗಳು ಸುಖವಾಗಿ ಇರ್ತಾಳೆ ಅನ್ನೋದು ಭಾಳ ದೊಡ್ಡ ತಪ್ಪು. ಯಾವಾಗ ಮದುವೆ ವಿಚಾರದಾಗ ಒಳ್ಳೆತನಕ್ಕಿಂತ ಗೌರವಕ್ಕಿಂತ ಶಿಕ್ಷಣಕ್ಕೆ, ಆಸ್ತಿಗೆ, ಹಣಕ್ಕೆ ಬೆಲೆ ಬಂತೋ ಆವತ್ತಿನಿಂದ ಗಂಡ ಹೆಂಡತಿ ನಡುವೆ ಜಗಳ ಶುರುವಾಗ್ಯದ. ಆವತ್ತಿನಿಂದ ಮದುವೆ ಅನ್ನೋದು ಬಿಸ್ನೆಸ್ ಆಗ್ಯದ.
ತಮ್ಮ, ಇಂಥ ಮಾತುಗಳೆಲ್ಲ ಕೇಳೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ಹೆಣ್ಣು ಹೆತ್ತವರ ಸಂಕಟ ನಿಮಗೇನು ಗೊತ್ತಾಗ್ಬೇಕಪ್ಪ? ನಾನು ಮಾತ್ರ ನನ್ನ ಮಗಳನ್ನ ಸರ್ಕಾರಿ ನೌಕರನಿಗೆ ಕೊಡೋದು.
ಯಜಮಾನ್ರೇ, ನಿಮ್ಮ ಬಗ್ಗೆ ನಮಗೂ ಗೊತ್ತು. ನೀವು ಲಗ್ನ ಆದಾಗ ಒಬ್ಬ ಸಣ್ಣ ವ್ಯಾಪಾರಿ ಆಗಿದ್ರಿ. ನಿಮ್ಮ ಮಾವವರು ನೀವು ಒಳ್ಳೆ ಹುಡುಗ, ಚೆನ್ನಾಗಿ ದುಡ್ಕೊಂಡು ತಿಂತೀರಾ ಎಂಬ ಒಂದು ನಂಬಿಕೆ ಮೇಲೆ ಅವ್ರ ಮಗಳನ್ನು ಕೊಟ್ಟು ನಿಮಗೆ ಮದುವೆ ಮಾಡಿದ್ರು. ನೀವು ಕಷ್ಟಪಟ್ಟು ದುಡಿದ್ರಿ, ಇವಾಗ ಶ್ರೀಮಂತರಾಗಿದ್ದೀರಾ. ಒಂದು ವೇಳೆ ಏನಾದರೂ ನಿಮ್ಮ ಮಾವವರು ನಿಮಗೆ ಸರ್ಕಾರಿ ನೌಕರಿ ಇಲ್ಲ ಅಂತೇಳಿಗೇಸಿ ತಮ್ಮ ಮಗಳನ್ನ ಕೊಟ್ಟಿರಲಿಲ್ಲ ಅಂತಂದಿದ್ರೆ ನಿಮಗೆ ಅವಾಗ ಗೊತ್ತಾಗ್ತಾ ಇತ್ತು.
ಆಯ್ತು ಬಿಡ್ರಿ, ನಿಮ್ಮ ಮಗಳನ್ನ ಸರ್ಕಾರಿ ನೌಕರಿ ಇರೋನಿಗೆ ಕೊಡ್ಬೇಕಂತ ನಿರ್ಧಾರ ಮಾಡಿರಿ, ಕೊಡ್ರಿ. ಒಂದು ಮಾತು ಹೇಳ್ತೀನಿ, ಮದುವೆಯೊಳಗೆ ಭೌತಿಕ ಸುಖಕ್ಕಿಂತ ಮಾನಸಿಕ ಸುಖ ಭಾಳ ಮುಖ್ಯ ಆಗಿರುತ್ತೆ.
ವಿಚಾರ ಮಾಡಿ ಕೊಡ್ರಿ, ನಾವು ಬರ್ತೀವಿ. ನಮಸ್ಕಾರ.
ಇಷ್ಟೆಲ್ಲ ಆಯ್ತು ಅಂತಮ್ಮ.
ಹೌದಪ್ಪ, ಅದಕ್ಕೆ ಹೆಣ್ಣು ನೋಡೋದ ಸಾಕು. ಯಾಕಂದ್ರೆ ಬರೀ ಮಾತೆತ್ತಿರ ಗೌರ್ಮೆಂಟ್ ನೌಕರಿ ಬೇಕು, ಹೊಲ ಬೇಕಂತಾರೆ, ಎಲ್ಲಿಂದ ತರ್ಬೇಕು ಇರ್ಲಾರ್ದು. ಅದಕ್ಕೆ ನೋಡೋದು ಬೇಡ, ಗಿಡೋದು ಬೇಡಪ್ಪ, ಆರಾಮಿರುತ್ತೆ ನಾನು ಆ ಕಡೆ.
ಎಂಥವನಪ್ಪ ನೀನು? ಏನು ಭಾಳ ಕನ್ಯೆ ನೋಡಿದ್ದಿ, ಏನೋ ಒಂದು ಐವತ್ತು ಕನ್ಯೆ ನೋಡಿದ್ದಿ, ಇಷ್ಟೊತ್ತಿಗೆ ಬ್ಯಾಸ ಇಷ್ಟೊತ್ತಿಗೆ ಬ್ಯಾಸತ್ರಿ ಹೆಂಗಪ್ಪ ನೀನು? ನೋಡಪ್ಪ ತಮ್ಮ, ಹಣೆಕ್ಕಿ ಕೂಡಿದ್ರೆ ಆಡದ ತಂದೆ ತಾಯಿನೇ ಬೇಕಿಲ್ಲ ಅಂತ ನಿನಗಂತಾನೆ ಆ ಭಗವಂತ ಒಂದು ಹೆಣ್ಣಿನ ಸೃಷ್ಟಿ ಮಾಡೇ ಇರ್ತಾನ. ಆದ್ರೆ ಆಕಿ ಹೆಂಗದಳು, ಎಲ್ಲಿ ಅದಳು, ಏನು ಮಾಡ್ತಾಳು ಅದೇ ಗೊತ್ತಿಲ್ಲ ನೋಡು.
ಥೋ,
ಅಲ್ಲ ಫೋನನ್ನು ಎತ್ತು
ಸಾಕಾಯ್ತು, ಮೇಲೆ ಮೇಲೆ ಮಾಡಕತ್ತಾರೆ ಟೆನ್ಷನ್.
ಭಾಳ ಸಲ ಬರಕತ್ತಿದ, ಎತ್ತಪ್ಪ ಏನು ನೋಡು.
ಹಲೋ, ಯಾರು?
ಹಲೋ ಮಾಮ, ಆರಾಮಿದ್ದಿ?
ಹಾಂ,
ಯಾಕ್ ಮಾಮ ಗಾಬ್ರಿಂದಿದಿ?
ಯಾರು?
ನಾನು ಮಾಮ ನಿಮ್ ಬಾವಿ ಪತ್ನಿ, ಅಂದ್ರೆ ನಿಮ್ ಹೆಂಡ್ತಿ ಆಗಕ್ಕಿ.
ಹಾಂ.
ಬಾಳ್ ದಿನ ಆಯ್ತು ಮಾಮ ನಿನ್ ನೋಡ್ಲಾರ್ದ, ಜಲ್ದಿ ಬರ್ತೀನಿ ನನ್ ಮುದ್ದು ಮಾಮ.